ಹಲೋ ಹಾಯ್, ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಅಪರೂಪಕ್ಕೆ ತೋಟದ ಹತ್ರ ಬಂದಿದ್ವಿ. ತೋಟದ ಹತ್ರ ಸುಮಾರು ವೆರೈಟಿ ಸೊಪ್ಪುಗಳಿದ್ದಾವೆ. ಬೆರಕೆ ಸೊಪ್ಪು ನೋಡಿ, ಯಾವ ಥರದ ಸೊಪ್ಪುಗಳಿದ್ದಾವೆ ಅನ್ನೋದ್ರಲ್ಲಿ ಎಷ್ಟು ಬೆಳೆದು ನಿಂತಿದೆ ನೋಡಿ. ನಾಟಿ ಸೊಪ್ಪು, ಅದು ಇದು ಸೊಪ್ಪು ತಿಂದು ಬೆಂಗಳೂರಲ್ಲಿ ಸಾಕಾಗ್ಬಿಟ್ಟೈತೆ. ಇವತ್ತು ಮನೆಯಲ್ಲಿ ವೈಫು ಬಂದು ಕಿತ್ಕೊಂಡಿದ್ದಾರೆ. ನೋಡೋಣ ಬನ್ನಿ ಏನೇನು ಕಿತ್ಕೊಂಡಿದ್ದಾರೆ ಅಂತ. ದಂಟಿನ ಸೊಪ್ಪು ನೋಡಿ, ಇಲ್ಲಿ ನೋಡಿ ಗಣಕೆ ಸೊಪ್ಪು, ಚಿಕ್ಕ ಕವರ್ ತುಂಬ ಗಣಕೆ ಸೊಪ್ಪಿದೆ. ಇದು ಗೋಣಿ ಸೊಪ್ಪು ಅಂತಾರೆ ನೋಡಿ, ಇದು ಒಂದು ಕವರ್ ತುಂಬ ಇದೆ. ಇದು ನೋಡಿ ನೋಡಿ ಮೆಂತ್ಯ ಸೊಪ್ಪು. ಇದು ನೋಡಿ ನಾಟಿ ಕೊತ್ತಂಬರಿ ಸೊಪ್ಪು, ಎಷ್ಟು ಉದ್ದ ಬೆಳೆದೈತೆ ಹೂವು ನೋಡಿ, ಎಷ್ಟು ಗಮ್ ಅಂತ ಐತೆ. ಇಲ್ಲೇ ಹತ್ರಕ್ಕೆ ಗಮ್ ಅಂತ ಐತೆ. ನಾಟಿ ಕೊತ್ತಂಬರಿ ಸೊಪ್ಪು ಬೀಜಕ್ಕಂತ ಸ್ವಲ್ಪ ಬಿಟ್ಕೊಂಡಿದ್ದಾರೆ. ಆ ಗಾಳಿ ಆಪೋಸಿಟಿಂದ ಬರ್ತಾ ಇರ್ಬೇಕಾದ್ರೆ ಮೂಗಿಗೆ ಹಂಗೆ ರಪ್ ಅಂತ ಹೊಡಿತಾ ಇದೆ ಗಮ್ ಅಂತ. ನೋಡಿ ಎಷ್ಟು ಚೆನ್ನಾಗಿ ಮಡಿಗಳು ಮಾಡ್ಕೊಂಡಿದ್ದು. ಪಾಲಕ್ ಬೀಜ ಹಾಕಿದ್ದಾರೆ. ಇದು ಮೆಂತ್ಯ, ಇಲ್ಲಿ ನೋಡಿ ಮೆಂತ್ಯ.
ಮೆಂತ್ಯ ಒಂದು ಫುಲ್ ಪಾತಿ ಇದೆ. ನಮ್ಮ ಕಡೆ ಮಡ ಅಂತಾರೆ, ನಿಮ್ಮ ಕಡೆ ಏನಂತಾರೋ ಗೊತ್ತಿಲ್ಲ. ಗೊತ್ತಿದ್ರೆ ಕಮೆಂಟ್ಸ್ ಬಾಕ್ಸಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಮಡಿಗಳ ಥರ ಪಾತಿಗಳು ಮಾಡಿಕೊಂಡು ಈ ಥರ ನೋಡಿ ಚೆನ್ನಾಗಿ ಎಳೆದಿದೆ, ಎಳೇದು ಮುಟ್ಟಿದ್ರೆ ಸೋರ್ತಿದೆ ಹಿಂಗೆ ನೋಡಿ. ಪಾಲಕ್ ಸೊಪ್ಪಿದು. ಮಿಶ್ರ ಬೆಳೆ ಎಲ್ಲಿದೆಯಪ್ಪ ಅಂತಂದರೆ ನಮ್ಮ ಮಾವರ ತೋಟದಲ್ಲಿದೆ ಅನ್ನೋ ಥರದಲ್ಲಿ ಅನ್ಕೋಬೋದು. ನಮ್ಮ ಮಾವರ ಹೆಸರು ಕರಿಯಪ್ಪ ಅಂತೇಳಿ, ತುಂಬ ಶ್ರಮಜೀವಿ. ನೋಡಿ ಬಾಳೆಗೊನೆ ನೋಡಿ, ಸುಮ್ಮನೆ ಜಸ್ಟ್ ಹಾಕಿರ್ತಾರೆ ಈ ಥರದಲ್ಲಿ. ಇದು ಪಚ್ಚಬಾಳೆ. ತೆಂಗಿನ ಮರಗಳು ನೋಡಿ ಎಷ್ಟು ಟಾಲ್, ಎಷ್ಟು ಎತ್ತರವಾಗಿದ್ದಾವೆ ನೋಡಿ. ನೋಡಿ ಎಳೆಯದು ಕೊತ್ತಂಬರಿ ಸೊಪ್ಪು ಇವಾಗ ತಾನೇ ನಾನೊಂದು 10 ಡೇಸ್ ಆಗಿದೆ ಅಂತೆ. ನೆಕ್ಸ್ಟು ನೋಡಿ ಸಬ್ಬಸಿಗೆ ಸೊಪ್ಪು, ನಾಟಿ ಸಬ್ಬಸಿಗೆ ಎಷ್ಟು ಚಿಕ್ಕದಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ನಾಟಿ ಎಳೆ ಎಳೆ. ಭಿನ್ನ ಭಿನ್ನವಾದ ಸೊಪ್ಪುಗಳು ಎಲ್ಲಿದಾವಪ್ಪ ಅಂತಂದರೆ ಇಲ್ಲಿ ನೋಡ್ಬೋದು. ಎಲ್ಲ ಥರದ ಸೊಪ್ಪುಗಳು ಸ್ವಲ್ಪ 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 ಒಂದು ವಾರಕ್ಕೆ ಒಂದು ಮಳ ಆದ ತಕ್ಷಣ ಇನ್ನೊಂದು ನೆಕ್ಸ್ಟು ನೆಕ್ಸ್ಟು ನೆಕ್ಸ್ಟ್ ಆ ಥರದಲ್ಲಿ ಕಂಟಿನ್ಯೂಸ್ ಆಗಿ ಸೊಪ್ಪು ಇದ್ದೇ ಇರುತ್ತೆ ಇಲ್ಲಿ. ಇಲ್ಲಿ ನೋಡಿ, ಇದಾಗಿದ ತಕ್ಷಣ ನೆಕ್ಸ್ಟ್ ಇದು ಬರಬೇಕು. ನೋಡಿ ನೋಡಿ ಚಿಕ್ಕದಾಗಿದೆ ಇದು, ಇನ್ನೇನು ಎಳೆಯದು ಇವಾಗ ತಾನೇ ಚಿಗುರ್ತಾ ಐತೆ, ಇನ್ನೊಂದು ಒಂದು ವಾರ ಆಗಿರ್ಬೋದು. ಆ ಸೊಪ್ಪು ಆಗಿದ ತಕ್ಷಣ ಇಲ್ಲಿ ನೆಕ್ಸ್ಟು, ಇದಾಗಿದ ತಕ್ಷಣ ನೆಕ್ಸ್ಟು ನೋಡಿ. ಪಾಲಕ್ ಸೊಪ್ಪು ನೋಡಿ ಎಷ್ಟು ಹಸಿರಾಗಿದೆ ನೋಡಿ.
ಹಸಿರಾಗಿಲ್ದೆ ಸೊಪ್ಪಿರುತ್ತೆ.
ನಾಟಿ ನಾಟಿ ಪಾಲಕ್ ಇದು ನೋಡಿ. ಇಲ್ಲೆಲ್ಲ ಕಟ್ ಮಾಡ್ಕೊಂಡಿದ್ದಾರೆ. ನೆಕ್ಸ್ಟ್ ಇದು ಕಟ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಇನ್ನೊಂದು ವಾರ 10 ದಿವಸದಲ್ಲೆಲ್ಲ ನೆಕ್ಸ್ಟ್ ಇದೇ ಲೆವೆಲಲ್ಲಿ ಬರುತ್ತೆ. ಇದು ಅಷ್ಟೇ, ಫಸ್ಟ್ ಕಟ್ ಮಾಡ್ಕೊಂಡಿದ್ದೆ ಸೊಪ್ಪು ಈ ಥರದಲ್ಲಿ ಬಂದಿದೆ ನೋಡಿ. ನೋಡಿ, ಇದು ವೆರೈಟಿ ಸೊಪ್ಪಿದು. ಇದು ನೇಮ್ ನನಗೂ ಗೊತ್ತಿಲ್ಲ ಏನು ಅಂತ ಹೇಳಿ. ತಿಂತಾ ಇದ್ದೀನಿ ನಾನು ಸ್ವಲ್ಪ ಹಿಂಗೆ. ಹಸಿ ಸೊಪ್ಪಿದು, ಸ್ವಲ್ಪ ಹುಳಿ ಹುಳಿ ಇದೆ. ಹಸಿದೇನು ಸೊಪ್ಪಿದು?
ಹಾಯ್ ಫ್ರೆಂಡ್ಸ್, ನೋಡಿ ಇದು ಚಿಕ್ಕಿ ಸೊಪ್ಪು ಅಂತ. ಇದನ್ನ ಬೇಳೆ ಸಾರಿಗೂ ಯೂಸ್ ಮಾಡ್ತಾರೆ, ಮತ್ತೆ ಮಟನ್ ಸಾಂಬಾರ್ಗೆಲ್ಲ ಯೂಸ್ ಮಾಡ್ತಾರೆ. ಇದು ಸ್ವಲ್ಪ ಹುಳಿ ಇರುತ್ತೆ, ಸೊಪ್ಪು ಸಾರಿಗೆ ಯೂಸ್ ಮಾಡೋದು ತುಂಬಾ ಟೇಸ್ಟ್ ಇರುತ್ತೆ. ಮತ್ತೆ ಏನಪ್ಪಾ ಅಂದ್ರೆ ಸಲಾಡಲ್ಲೂ ಈಗ ಯಥೇಚ್ಛವಾಗಿ ಯೂಸ್ ಮಾಡ್ತಾರೆ. ತುಂಬಾ ಡೈಜೆಷನ್ನು ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.
ಡೈಜೆಸ್ಟಿವ್ ಸಿಸ್ಟಮ್ಮು ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಿದ್ದೀರಾ.
ಹಾ ಹೌದು, ಚೆನ್ನಾಗಿರುತ್ತೆ. ಬಟ್ ಹಾಗೆ ಇದನ್ನ ತಿಂದ್ರೂ ಶುಗರ್ ಮತ್ತೆ ಅದಕ್ಕೆಲ್ಲ ಕಂಟ್ರೋಲ್ ಬರತ್ತೆ ಇದು. ಶುಗರ್ಗೆಲ್ಲ ತುಂಬಾ ಒಳ್ಳೇದಿದು ಸೊಪ್ಪು.
ನಾನು ತಿಂದೆ, ಸ್ವಲ್ಪ ಹುಳಿ ಜಾಸ್ತಿ ಅಂತ ಅನಿಸ್ತಿತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ಸ್ವಲ್ಪ ಹಂಗೆ ಬರೀ ಬಾಯಿನಲ್ಲೇ ತಿನ್ಕೊಬೋದು, ಏನು ಬೇಯಿಸೋ ಆಗಿಲ್ಲ ಅನ್ನೋ ಥರದಲ್ಲೂ ಫೀಲ್ ಆಯಿತು ನನಗೆ.
ಏನಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಈ ಸೊಪ್ಪು. ಇದು ಸಿಗೋದೇ ತುಂಬಾ ಅಪರೂಪ, ಎಲ್ಲೂ ಅಷ್ಟು ಯಾರ ಹತ್ರನೂ ಸಿಗಲ್ಲ ಇದು ಸೊಪ್ಪು.
ರೇರಾಗಿ ಬೆಳೀತಾರೆ ಅನಿಸುತ್ತೆ.
ರೇರು ಅಂದ್ರೆ ಮಾರ್ಕೆಟಲ್ಲೂ ಅಷ್ಟು ಇದಿಲ್ಲ ಸೊಪ್ಪು. ನಾವು ನೋಡಿರೋ ಪ್ರಕಾರ ಬಂದು ಎಲ್ಲೂ ಸಿಗಲ್ಲ. ನಾವು ಇದನ್ನ ಬೇರೆ ಕಡೆಯಿಂದ ತರಿಸಿ ಹಾಕಿರೋದು ಇದು ಸೊಪ್ಪು.
ಸೊಪ್ಪು ಹಾಕಿದ, ಬೀಜ ಹಾಕಿದ?
ಬೀಜ ತಂದು ಬೀಜ ಹಾಕಿ ಮಾಡಿರೋದು. ನಾವಿದು ಫಸ್ಟ್ ಟೈಮ್ ಮಾಡಿರೋದು. ಅದಕ್ಕೆ ಬೀಜ ಮಾಡ್ಕೊಳ್ಳೋದಿಕ್ಕೆ ಅಂತಾನೆ ನಾವು ಈ ತರ ಬಿಟ್ಕೊಂಡಿದೀವಿ. ನೆಕ್ಸ್ಟ್ ಇದು ಬೀಜನ ನಾವು ಮಾಡಿಟ್ಕೊಂತೀವಿ, ನೆಕ್ಸ್ಟ್ ಬೇಕಾಗತ್ತೆ ಅಂತ. ಮಾರ್ಕೆಟ್ಗೆಲ್ಲ ಹಾಕ್ಬೇಕಲ್ಲ ಅದಕ್ಕೆ.
ಓಕೆ ವೀಕ್ಷಕರೇ, ಇಲ್ಲಿಗೆ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಆದಷ್ಟು ಎಲ್ಲ ಕವರ್ ಮಾಡಿದ್ದೀನಿ ಅಂತ ಅನಿಸುತ್ತೆ.
ನಿಮ್ಗೇನಾದ್ರೂ ಗೊತ್ತಿದ್ರೆ, ನಿಮ್ ಕಡೆ ಗೊತ್ತಿದ್ರೆ ಈ ಸೊಪ್ಪನ್ನ ಏನಂತಾರೆ ಅಂತ ಹೇಳಿ ನಮ್ಗೆ ಕಮೆಂಟ್ ಮಾಡಿ.
ಓ, ಕಮೆಂಟ್ ಮಾಡೋದಕ್ಕೆ ಹೇಳ್ತಿದ್ಯಾ ಈ ಸೊಪ್ಪಿನ ಹೆಸರು ಅಂತ.
ಹೌದು, ನಾವು ಚಿಕ್ಕಿ ಸೊಪ್ಪು ಅಂತ ಹೇಳ್ತೀವಿ.
ಇಲ್ಲೇನು ಚಕ್ಕೆ ಸೊಪ್ಪು ಅಂತಾರ, ಚಿಕ್ಕಿ ಸೊಪ್ಪು,
ನಿಮ್ ಕಡೆ ಈ ಸೊಪ್ಪನ್ನ ಏನ್ ಹೇಳ್ತಾರೆ ಅದನ್ನ ನಮ್ಗೆ ತಿಳಿಸ್ಕೊಡಿ.
ಪುಂಡಿ ಸೊಪ್ಪು ಅಂತಾರಲ್ಲ, ಅದು ಇದೇನಾ?
ಇಲ್ಲ, ಇದು ಬೇರೆ, ಅದು ಬೇರೆ.
ನಾನು ಇದೇ ಫಸ್ಟ್ ನೋಡ್ತಾ ಇರೋದು. ಒಂಥರ ಮ್ಯಾಟಿ ಫಿನಿಶ್ ಇದೆ, ಸಾಫ್ಟ್ ಅನಿಸುತ್ತೆ.
ಈ ಹೋಟೆಲ್ಗಳಲ್ಲಿ ಪಾಲಕ್ ತರ ಅಂತ ಅನ್ಕೊಂತೀರಾ, ಬಟ್ ಅದು ಪಾಲಕ್ ಅಲ್ಲ.
ಕಿತ್ಕೊಂಡಿದ್ದೀನಿ. ಕಿತ್ಕೊಂಡಿದ್ದೀನಿ. ಹುಳಿ ಸ್ವಲ್ಪ ಚೆನ್ನಾಗಿದೆ. ಓಕೆ ವೀಕ್ಷಕರೇ, ನಾನು ಇಲ್ಲಿಗೆ ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ಹೆಚ್ಚಿನ ಹೆಚ್ಚು ವೀಡಿಯೋಗಳಿಗೆ ಈ ಥರ ತೋಟಕ್ಕೆ ಬಂದಾಗ ನಾನು ನಿಮಗೆ ವಿಡಿಯೋ ಮಾಡಿ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಪೋರ್ಟ್ ಮಾಡಿ. Happy weekend. Thank you, thank you so much.